ಈಗ ತಿರ್ಗಿ ಅವನು ಫರ್ದರ್ ಮಾಡಕ್ಕೆ ನಾವು ಏನೇನೋ ರಾಜಕಾರಣ ಮಾಡಿಕೊಂಡು ನಾವು ಬಿಡ್ತಾ ಇಲ್ಲ ಆ ರೋಡ್ ಮಾಡಲಿಲ್ಲ ಅಂದ್ರೆ ಏನ್ ಆಗ್ತಿತ್ತು ಬೆಂಗಳೂರು ಪರಿಸ್ಥಿತಿ ಅವತ್ತು ಅದೇ ಟೈಮ್ಗೆ ಈ ನಾಲ್ಕು ಎರಡ ನಾವು ನೋಟಿಫೈ ಮಾಡ್ತೀವಿ ಎರಡ್ ಸಾವಿರದ ರೋಡ್ ಮಾಡೋಡ್ ಆಗಿದೆ ಈ ರೋಡ್ಗೆ ಮೊನ್ನೆ ಡಿಶನ್ ತಗೊಂಡ್ರೆ ನಾನು ಏನ್ ಆಗಲಿ ನಾನು ಡಿನೋಟಿಫೈ ಮಾಡಿಲ್ಲ ಲೇಟೆಸ್ಟ್ ಬೇಡ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಈಗ ನಾನು ಹುಟ್ಕೋಯ ಸ್ಯಾಂಕ್ಷನ್ ತಗೊಂಡು ಈಗ ರೈತರಿಗೆ ಡಬಲ್ ದಿ ಕಾಸ್ಟ್ ಕೊಡಬೇಕು ಟಿ ಡಿ ಆರ್ ಕೊಟ್ಬಿಡೋಣ ಅವ್ರಿಗೆ ಫಾರ್ಟಿ ಪರ್ಸೆಂಟ್ ಕೊಟ್ಬಿಡೋಣ ಜಾಗ ಅಂತೇಳಿ ತೀರ್ಮಾನ ಮಾಡಿ ಬೇಕಾದ ಕಾಲ್ ಅದನ್ನು ಮಾಡಿಕೊಂಡಿದ್ದೀನಿ ಆಮೇಲೆ ಇನ್ನು ಸೌತಲ್ಲೂ ಕೂಡ ಆ ನೈಸ್ ರೋಡ್ ಪಕ್ಕದಲ್ಲಿ ಇನ್ನೊಂದು ರೋಡು ಕೂಡ ಬರಲಿ ಅಂತ ಯಾಕಂದರೆ ಎಷ್ಟು ರೋಡ್ಗಳಿದ್ರು ಕೂಡ ಈಗ ಈಗ ಇವರು ನಮ್ಮ ವಾಜಪೇಯಿ ಅವರು ಒಡಲ್ ಟ್ಯಾಂಟಲ್ ಅಂತ ಮಾಡೋದಕ್ಕಿಂತಾರೆ ಇಡೀ ದೊಡ್ಡ ಗ್ರೋತು ಡೆವಲಪ್ಮೆಂಟ್ ಇವತ್ತು ಆಗಿದ್ದು ಗೋಲ್ಡನ್ ಪಾರ್ಡ್ ಹಂಗೆ ಇವತ್ತು ರೋಡ್ ಸಿಸ್ಟಾದ್ರು ಕೂಡ ನಮ್ಮ ಬೆಂಗಳೂರು ನಗರಕ್ಕೆ ಅಲ್ಲಿ ಇಡೀ ದೇಶದಲ್ಲಿ ಎಲ್ಲ ಕಡೆ ಕೂಡ ಟ್ರಾನ್ಸ್ಫರ್ ಸಿಟಿ ಆ ದೃಷ್ಟಿಯಿಂದ ಮಾಡ್ತಾ ಇದೆ ಅವ್ರ ವಿಚಾರ ಮಾತಾಡ್ತಿದ್ರು ನಾನು ಇದ್ದಾಗ ಹತ್ತು ಸಾವಿರ ಐತಿ ಮೆಗಾವೆಟ್ಟಿತ್ತು ನಾನು ರಾಜೀನಾಮೆ ಕೊಡೋಷ್ಟು ಇಪ್ಪತ್ತ್ ನಾಲ್ಕು ಸಾವಿರ ಮೆಗಾವೆಟ್ ಸೋಲಾರ್ ಏನು ಅಂತ ಗೊತ್ತಿರಲಿಲ್ಲ ಎಷ್ಟೋ ಟೀಕೆಗಳು ಬಂತು ನಮ್ಮವರೇ ಟೀಕೆ ಮಾಡಿದ್ರು ಅದೆಲ್ಲ ಈಗ ನಾನು ಚರ್ಚೆ ಮಾಡಿಕೊಡೋದಿಲ್ಲ ಬೆಂಗಳೂರು ಸಿಟಿಗೆ ಯಾವ್ದಾದ್ರು ಆಫ್ ಆಯ್ತು ಅಂದರೆ ವಿತಿನ್ ಒಂದು ಮುನ್ನೂರ ನಲವತ್ತೈದು ಮೆಗಾವಟ್ ಗ್ಯಾಸ್ ನಿಮಗೆಲ್ಲ ಗೊತ್ತಿಲ್ಲ ಮುನ್ನೂರ ನಲವತ್ತೈದು ಮೆಗಾವಟ್ಟು ಮ್ಯಾನ್ ಗ್ಯಾಸ್ನ ಇದನ್ನ ಯೂನಿಟ್ನ ನಾವು ಇಲ್ಲಿ ಯಲಂಕದಲ್ಲಿ ಸ್ಥಾಪನೆ ಮಾಡಿದ್ವಿ ಅಂದರೆ ಪವರ್ ಒಂದು ನಿಮಿಷ ಬೆಂಗಳೂರಲ್ಲಿ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ನಮ್ಮ ಗ್ಯಾಸು ಸ್ಟೌವನ್ನ ಹಂಗೆ ಬಂದು ಸ್ಥಾಪನೆ ಶುರು ಮಾಡ್ತೀವಿ ಹೋದರೆ ಮನೆಗೆ ಅದನ್ನು ಕೂಡ ಆಗಿದೆ ಹಂಗೆ ಇವತ್ತು ಬೆಂಗಳೂರು ನಗರಕ್ಕೆ ಒಳ್ಳೆ ಪ್ಲಾನಿಂಗ್ ಆಗಬೇಕು ನಾನು ಇನ್ನೂ ಸಕ್ಸಸ್ ಆಗಿದ್ದೀನಿ ಅಂತ ಹೇಳಿದ್ದಾರೆ ಜಸ್ಟ್ ಇಲ್ಲಿ ಫೌಂಡೇಶನ್ ಈಗ ಟನಲ್ ಟನಲ್ ಒಂದು ತೆಗೆದುಕೊಂಡು ಈಗ ನೀವು ಬರೋಕ್ಕಿರೋ ಮುಂಚಿತರಿಗೆ ನಮ್ಮ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ ಅವ್ರು ಬಂದಿದ್ರು ಏ ನಮ್ಮದು ತೆಕ್ಕ ಜಾಗ ಹೋಗ್ತಾ ಇದೆ ಲಾಸ್ಟ್ ಅಲ್ಲಿ ನಮ್ಗೆ ಇರೋದೇ ಜಾಗ ಇಬ್ಬಿಡಿ ಈಗ ಜಸ್ಟ್ ಅದನ್ನ ಮುಗಿಸ್ಕೊಂಡೇ ಇಲ್ಲಿಗೆ ಬಂದೆ ನಾನು ನನಗೆ ಬೇಕಾದಷ್ಟು ವಿಲ್ ದರ್ ಬಿ ಲಾಟ್ ಆಫ್ ಚಾಲೆಂಜಸ್ ಇನ್ನೂ ಎಂಟುನೂರು ಕೋಟಿ ರೂಪಾಯಿ ಲ್ಯಾಂಡ್ ಗೆ ಇಟ್ಟಿದ್ದೀವಿ ಹದಿನೇಳುವರೆ ಸಾವಿರ ರೂಪಾಯಿ ಕೋಟಿ ರೂಪಾಯಿ ಒಂದು ಕಾರ್ಡಾರ್ ಇನ್ನೊಂದು ಕಾರ್ಡಾರ್ ಎರಡು ಕಾರ್ಡಾರ್ ನಾಲ್ವತ್ತೆರಡು ಕಿಲೋಮೀಟರ್ ರೆಡಿ ಮಾಡ್ತಾ ಇದೀವಿ ಬೆಲೆ ಏನೋ ಆಪ್ಷನ್ ಇಲ್ಲ ಇನ್ನೊಂದು ಸ್ಮಾಲ್ ಕಾರಿಡಾರ್ ಕೂಡ ಮಾಡ್ತಾ ಅದಲ್ಲೇ ಎಲಿವೇಟೆಡ್ ಫ್ಲೈ ಎಲಿವೇಟೆಡ್ ಫ್ಲೈ ಈಗ ಮನೆಯಲ್ಲಿ ಪ್ರೈಮ್ ಮಿನಿಸ್ಟರ್ ಕೋರ್ಸಿ ನಾನು ಬೆಂಗಳೂರಲ್ಲಿ ನಾವೇನು ಮಾಡ್ ಎಸ್ ಇಸ್ ಟೈಮ್ ಗುಡ್ ಮಾಡಲ್ ಅಂತ ಕೆಲ ರೋಡ್ ಇರ್ತದೆ ಅದ ಮೇಲೆ ಫ್ಲೈ ಬರ್ತದೆ ಅದ ಮೇಲೆ ನಾವು ಮೆಟ್ರೋ ಹೋಗುವಂತ ಒಂದು ಪರಿಸ್ಥಿತಿ ಈಗ ಅಲ್ಲ ಎಪ್ಪತ್ತು ಎಪ್ಪತ್ತಲವತ್ತೇಳು ಕಿಲೋಮೀಟ್ರ್ ಫೈನಲೈಸ್ ಮಾಡಿದ್ದೀನಿ ಅದು ಕೂಡ ಈಗಾಗಲೇ ಆಗ್ತಾ ಇದೆ ಮೆಟ್ರೋ ಎಕ್ಸ್ಪ್ಯಾಂಡ್ ಮಾಡಕ್ಕೆ ಮಾಡ್ತಾ ಇದ್ದೀನಿ ನೂರ ಹನ್ನೆರಡು ಕಿಲೋಮೀಟ್ರು ಈಗ ದೊರೆಯಿದೆ ಎಲಿವೇಟೆಡ್ ಇದನ್ನು ಫ್ಲೈಓವರ್ಸ್ ಮಾಡಲಿಕ್ಕೆ ಹೊಸ ಫ್ಲೈಓವರ್ ಮಾಡಲಿಕ್ಕೆ ಮಾಡ್ತಾ ಇದೀವಿ ರಾಮಕೃಷ್ಣ ಗಡಿ ಅವರಿಂದ ನೀವು ಬರ್ತು ಬಿಟ್ಟಿದ್ದೀರಿ ವಾಟ್ರೋ ಹೊಸ ರಾಮಕೃಷ್ಣ ಗಡಿ ಫಸ್ಟ್ ಬೆಂಗಳೂರಿಗೆ ಕಾವೇರಿ ನೀರು ಬರೋಕ್ಕೆ ಪ್ರಾರಂಭ ಆಗಿದೆ ಅವರ ಚಿಂತನೆ ಅವರ ಕಾಲದಲ್ಲಿ ಸ್ಟೇಜಲ್ಲಿ ಅಲಿವಾಸಿನ್ ಫೈನಾನ್ಸ್ ಮಿನಿಸ್ಟರ್ ಆಗಿದಂಥ ಸಂದರ್ಭ ಈಗ ನನಗೆ ನೆನಪಿದೆ ಆಗ ಈಗ ನಾವು ಸಿಕ್ಸ್ ಸ್ಟೇಜ್ಗೆ ಈಗ ಹೆಜ್ಜೆ ಹಾಕಿದ್ದೀವಿ ಹಂಗೆ ಇವತ್ತು ಅನೇಕ ವಿಚಾರಗಳೆಲ್ಲ ಈಗ ಮಾಡಿ ಮುಂದಕ್ಕೆ ನೆಕ್ಸ್ಟ್ ಫೋರ್ ಫೈವ್ ಇಯರ್ಸಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಲಿಕ್ಕೆ ಗೌರ್ಮೆಂಟ್ ದುಡ್ಡು ಕೊಡಬೇಕು ಸಪೋರ್ಟ್ ಮಾಡಬೇಕು ಗೋರ್ಮೆಂಟ್ ಗ್ಯಾರಂಟಿ ಕೊಡಬೇಕು ಅದರ ವೆರಿ ಡಿಫಿಕಲ್ಟ್ ಇಲ್ಲಿ ಕಲೆಕ್ಷನ್ನೇ ಮಾಡ್ಲಿ ಹೋಗಿದ್ದೆ ಅವ್ರ ಕಲೆಕ್ಷನ್ ಎಷ್ಟಪ್ಪ ಅಂದ್ರೆ ಟ್ಯಾಕ್ಸ್ ಬರೀ ಎರಡು ಸಾವಿರ ಕೋಟಿ ನಮ್ಮ ಕಲೆಕ್ಷನ್ ಈಗ ಏಳು ಸಾವಿರ ಕೋಟಿ ಮಾಡಬೇಕು ಆದರೆ ಅಲ್ಲಷ್ಟು ಮಿಸ್ಯೂಸ್ ಆಗ್ತದೆ ಈಗೆಲ್ಲ ಇದಕ್ಕೆ ನಾನು ಈ ಖಾತೆ ಮಾಡಿಸ್ಕೊಡ್ಬೇಕು ಅಂತ ಎಲ್ಲರೂ ಕೂಡ ಅವ್ರ ಮನೆ ಬಾಗಲಿಕ್ಕೆ ಒಂದು ಖಾತೆ ಕೊಟ್ಟು ಅವ್ರ ಫೋಟೋ ಇಟ್ಟು ಅವ್ರ ಪ್ರಾಪರ್ಟಿ ಕೊಟ್ಟು ಏನೂ ಮಾಡಿ ಸ್ಟ್ರೀಮ್ ಲೈನ್ ಮಾಡಲಿಕ್ಕೆ ಪ್ರಯತ್ನ ಕೆಲವ್ರಿಗೆ ಹಿಂಸೆ ಆಗ್ಬೋದು ಕೆಲದವ್ರಿಗೆ ಮಾಡಿದವ್ರಿಗೆ ಸರಿಯಾಗಿ ಡಿಕ್ಲೇರ್ ಮಾಡ್ಕೊಡ್ಲಿಕ್ಕೆ ತೊಂದರೆ ಆಗ್ಬೋದು ಬಟ್ ಅಲ್ಟಿಮೇಟ್ಲಿ ಫೈನಾನ್ಸ್ ಬೇಕಲ್ಲ ದುಡ್ಡಿಲ್ದ ಇಲ್ಲ ಆಗ್ತದೆ ಏನು ಮಾಡ್ಲಿಕ್ಕೆ ಸಾಧ್ಯ ಅವರು ಮಾತಾಡ್ತಾರೆ ಕೆಲವರು ಟೀಕೆ ಮಾಡ್ತಾರೆ ಹೇಗೆ ದುಡ್ಡು ಕೊಡೋಕೆ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ನಾನು ದುಡ್ಡು ದಿಟ್ಟು ಯೋಚನೆ ಮಾಡಿದರೆಲ್ಲ ದೇವ್ರನ್ನು ಕೊಟ್ಟಿರೋ ಸಂದರ್ಭ ನಾನು ಚರ್ಚೆ ಮಾಡ್ಕೊಂಡಿಲ್ಲ ನಾನು ಒಂದು ಸಾಕ್ಷಿ ಗುಡ್ಡೆ ನನ್ನ ಬದುಕಿನಲ್ಲಿ ಬಿಟ್ಟು ಹೋಗಬೇಕು ನೀವು ಕೂಡ ಒಂದಿನ ನನ್ನ ನೆನೆಸ್ಕೊಳ್ಬೇಕು ಅಂತ ಕಾರ್ಯಕ್ರಮ ಇದು ಕೊಟ್ಟು ಅನ್ನೋದನ್ನು ನಾನು ನೆನೆಸ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಅನೇಕ ಯೋಜನೆಗಳನ್ನು ಇವತ್ತು ಮಾಡ್ಕೊಂಡು ನಾವೆಲ್ಲ ಹೋಗ್ತಾ ಇದ್ದೀವಿ ಸೊ ಬೆಂಗಳೂರು ಭಾಳ ದೊಡ್ಡದು ಇದು ನಾಟ್ ಎ ಪ್ಲಾಂಟ್ಸ್ ಕೆಲವು ವಿಚಾರ ಯಾರೇ ಆಕ್ಟ್ರಿ ಪಾಪ ಮಾಡಿದ್ದಾರೆ ಸಿ ಡಿ ಪಿ ಮಾಡಿದ್ದಾರೆ ತಂದಿದ್ದಾರೆ ಮಾಡಿದ್ದಾರೆ ಇದೊಂದು ಈ ಮಾಫಿಯಾಗಳ ಜೊತೆ ಬಡದಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಇದರ ಮಧ್ಯ ಪ್ರತಿ ಒಂದಕ್ಕೂ ಕೋರ್ಟ್ ಇಂಟರ್ವ್ಯೂ ಮಾಡ್ತಾರೆ ಪ್ರತಿ ಸಂದರ್ಭಕ್ಕೂ ಆ ಇದನ್ನ ಅಡ್ವರ್ಟೈಸ್ಮೆಂಟ್ ಬಿಡಕ್ ಮಾಡಕ್ ಬಿಡ್ತಾರಲ್ಲ ಆ ಕಸದ ಟೆಂಡರ್ ಗಳನ್ನ ಕರೆಕ್ಟ್ ಆ ಪ್ರೀಮಿಯಂ ಎಫ್ ಐ ಮಾಡ್ಬಿಟ್ಟು ಅದ್ರ ಒಂದಷ್ಟು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ ಅದಕ್ಕೂ ಒಂದು ಕೆಲಸ ಕೊಡ್ಬೋದು ಇಶ್ಯೂಸ್ ಸ್ಟಿಲ್ ನಾವು ಕೋರ್ಟ್ಗೂ ಕನ್ವಿನ್ಸ್ ಮಾಡಬೇಕು ಜನಕ್ಕೂ ಕನ್ವಿನ್ಸ್ ಮಾಡಬೇಕು ಇವೆಲ್ಲ ಮಧ್ಯದಲ್ಲಿ ದೊಡ್ಡ ಚಾಲೆಂಜಿಂಗ್ ಜಾಬ್ ಇದು ಬಹುಶಃ ಅವೆಲ್ಲ ಬೆಂಗಳೂರು ನಾಗರಿಕ ಇದೆಲ್ಲ ಕೂಡ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಆದರೆ ತಮಗೆ ಈಗ ರಾಮಕೃಷ್ಣ ಹೆಗಡೆ ಅವರ ವಿಚಾರ ಚರ್ಚೆ ಮಾಡಿಕೊಂಡು ಬೇಕಾದಷ್ಟು ವಿಚಾರಗಳು ಅವರ ಕಾಮರ್ಸ್ ಮಿನಿಸ್ಟರ್ ಆಗಿದ್ದಾಗ ಐವತ್ತೇಳು ಐವತ್ತು ಸೆವೆನ್ ಐ ತಿಂಕ್ ಎಸ್ ಎಂಬ ಕೃಷ್ಣ ಅವರು ದೇವೇಗೌಡರು ಸಿಕ್ಸ್ಟಿ ಟೂ ಅವರು ಸಿಕ್ಸ್ಟಿ ಸೆವೆನ್ ಫಿಫ್ಟಿ ಸೆವೆನ್ ಅಲ್ಲಿ ಸೊ ಅವರ ಲೆಗಸಿ ಅವ್ರು ಮಾಡಿರೋದಂಥದ್ದು ಅವ್ರೆಲ್ಲ ಕೂಡ ಇನ್ನೂ ಅವ್ರು ಇಲ್ಲದವರು ಕೂಡ ಬದುಕಿದೆ ಸೊ ಐ ವೆಲ್ಕಮ್ ದಿ ಡಿಶನ್ ಅವ್ರ ಹೆಸರು ಶಾಶ್ವತವಾಗಿ ಬೆಂಗಳೂರು ನಗರದಲ್ಲಿ ಇರಬೇಕು ಅಂತ ಹೇಳಿ ಕೆಲವೊಂದು ಏನು ಸರಿಯಾಗಿ ಪಟ್ಟಿದ್ದೀರಿ ಐ ಥಿಂಕ್ ವಿತ್ ಫ್ಯೂ ಡೇಸ್ ನಿಮ್ಮೊಂದು ಐದಾರು ಜನರ ಹತ್ರ ಚರ್ಚೆ ಮಾಡಿ ನೀವು ಹೇಳ್ದಂಗೆ ಎಲ್ಲಿ ಸ್ಪೇಸ್ ಇದೆ ಎಲ್ಲಿ ಅವರ ನೆನೆಸ್ಕೊಡುವಂತ ಇದನ್ನು ಖಂಡಿತ ಕೆಲಸ ಮಾಡ್ತೀನಿ ಯಾರು ಹೆಸರು ಇಡ್ತೀವಂತೆ ರಾಮಕೃಷ್ಣ ಹೆಡ್ಡಿ ಹೆಸರು ಹೆಸರು ಏನು ದೊಡ್ಡ ಕಷ್ಟ ಇರಲ್ಲ ಯಾರು ಮಾಡಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ